ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು. ಹಿರಿಯ ಜೀವ ಬಾಗಿ ನಡೆಯುವ ಶೈಲಿ. 1911ರಲ್ಲಿ ಜನಿಸಿರುವಂತಹ ತಿಮ್ಮಕ್ಕ ಅತ್ಯಂತ ಬಡ ಕುಟುಂಬದಲ್ಲಿ ಕೂಲಿನಾಲಿ ಮಾಡಿ ದನ ಮೇಯಿಸ್ತಾ ಜೀವನ ಸಾಗಿಸ್ತಕ್ಕಂಥ ಒಂದು ಕುಟುಂಬ ಅದು. ಬಡತನದ ಬೇಗೆಯಲ್ಲಿ ಬೇಯುತ್ತಾ ತಮ್ಮ ವಿವಾಹದ ವಯಸ್ಸಿಗೆ ಒಬ್ಬ ತಿಮ್ಮಪ್ಪನನ್ನು ವಿವಾಹ ಆಗಿ ಕೌಟುಂಬಿಕ ಸಂಸಾರದಲ್ಲಿ ಆಗುವಂತಹ ಕೆಲವು ಮುಖ್ಯ ಘಟನೆಗಳು, ಮದುವೆ ಆದ ನಂತರದಲ್ಲಿ ಸಂಸಾರಕ್ಕೆ ಕುಡಿಯ ಚಿಂತೆ, ಆ ಒಂದು ಕುಟುಂಬದ ಕುಡಿಗಾಗಿ ಮಕ್ಕಳಾಗದ ಒಂದು ನೋವು ಯಾವ ತಾಯಿಯನ್ನೂ ಕೂಡ ಹಾಗೆ ಬಿಟ್ಟಿಲ್ಲ. ಆ ಮಕ್ಕಳ ನೋವನ್ನು ಮರೆಯಲಿಕ್ಕೆ ಮರಗಳನ್ನು ನೆಡುವ ಕಾಯಕದಲ್ಲಿ ತೊಡಗಿರುವಂತಹ ತಿಮ್ಮಕ್ಕ ತಮ್ಮ ಊರಿನ ಸುತ್ತಮುತ್ತ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಹುಲಿಕಲ್ ಪಕ್ಕದಲ್ಲಿ ಹಾಗೂ ಅವರ ಊರಿನ ಸುತ್ತಮುತ್ತ ಇರುವ ಆಲದ ಮರಗಳನ್ನು ನೆಡಲಿಕ್ಕೆ. ಈ ಆಲದ ಮರ ಪರಿಸರಕ್ಕೆ ಬಹುಮುಖ್ಯವಾಗಿರುವಂತಹ ಮರಗಳಲ್ಲಿ ಒಂದು. ಅದರಿಂದ ಆಮ್ಲಜನಕದ ಉತ್ಪಾದನೆ, ಪರಿಸರದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳು, ಮರಗಳನ್ನು ನೆಡ್ತಾನೆ ಜೀವನವನ್ನು ಸಾಗಿಸಿರ್ತಕ್ಕಂಥವಳು. ಮೊದಲಿಗೆ ಒಂದು ಮರ, ಅನಂತರದಲ್ಲಿ 4 ಮರ, ಅನಂತರದಲ್ಲಿ 5 ಮರ, 10 ಮರ, 15 ಮರ ಅಂತ ಹೀಗೆ ಸುಮಾರು 300ಕ್ಕೂ ಹೆಚ್ಚು ಆಲದ ಮರಗಳನ್ನು ನೆಟ್ಟು ತಮ್ಮೂರಿಗೆ ಬರುವ ದಾರಿಯಲ್ಲಿ ಬೃಹದಾಕಾರವಾಗಿರ್ತಕ್ಕಂಥ ಆಲದ ಮರಗಳು ಬೆಳೆದು ನಿಂತ್ಕೊಂಡಿದ್ದಾವೆ. ಇವತ್ತು ಆ ಹಿರಿಯ ಜೀವ ಆಲದ ಮರದ ನೆರಳಿನಲ್ಲಿ ಆಲದಂತೆ ಇಡೀ ಜಗತ್ತಿನಾದ್ಯಂತ ತನ್ನನ್ನು ಹೆಸರನ್ನು ಮಾಡಿಕೊಂಡಂಥವಳು. ಆಲದ ಮರದ ಬೇರುಗಳು ಹೇಗೆ ಗಟ್ಟಿಗೊಂಡಿರ್ತವೋ ಹಾಗೆ ಸಾಲು ಮರದ ತಿಮ್ಮಕ್ಕನ ಹೆಸರು ವಿಶ್ವದಾದ್ಯಂತ ಗಟ್ಟಿಗೊಂಡಿದ್ದಾವೆ. ಇಂತಹ ಪರಿಸರವಾದಿಯ ಸುಮಾರು 114 ವರ್ಷಗಳವರೆಗೆ ಬದುಕಿ ಬಾಳಿರುವಂತಹ ಹಿರಿಯ ಜೀವ.
ಇವರ ಸಾಧನೆಯನ್ನು ಕಂಡು ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂತಹ ಸಂಘ ಸಂಸ್ಥೆಗಳು ಇವರನ್ನು ಗುರುತಿಸಿ ಗೌರವಿಸಿವೆ, ತಮ್ಮ ಸಂಸ್ಥೆಗಳಿಗೆ ಹೆಸರು ಕೊಟ್ಟಿವೆ. ಇಂತಹ ಒಬ್ಬ ಹಿರಿಯ ಜೀವಕ್ಕೆ ಭಾರತದ ಕೇಂದ್ರೀಯ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪುರಸ್ಕಾರ, ಕರ್ನಾಟಕ ರಾಜ್ಯೋತ್ಸವ ಪುರಸ್ಕಾರ, ಹಂಪಿ ವಿಶ್ವವಿದ್ಯಾನಿಲಯದಿಂದ ನಾಡೋಜ ಪುರಸ್ಕೃತರಾಗಿರ್ತಕ್ಕಂತಹ ತಿಮ್ಮಕ್ಕ ಸಾಲು ಮರದ ತಿಮ್ಮಕ್ಕ ಎಂದೇ ಹೆಸರುವಾಸಿಯಾಗಿ ಇಡೀ ಭಾರತ ಸಾಲು ಮರದ ತಿಮ್ಮಕ್ಕನನ್ನು ನೋಡುವ ಹಾಗೆ ಆಗಿದೆ. ಇವತ್ತು ತಮ್ಮ ಹಿರಿಯ ವಯಸ್ಸಿನಲ್ಲಿ ವಯೋಸಹಜ ಸ್ಥಿತಿಯಿಂದ ಅವರು ಇಂದು ಲಿಂಗೈಕ್ಯರಾಗಿದ್ದಾರೆ, ವಿಧಿವಶರಾಗಿದ್ದಾರೆ. ಇಡೀ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಅವರಿಗೆ ಗೌರವದ ನಮನವನ್ನು ಸಲ್ಲಿಸ್ತಾ ಇದ್ದಾವೆ. ಇಂತಹ ಹಿರಿಯ ಜೀವಿ ಮಾಡಿರುವಂತಹ ಸಾಲು ಮರದ ಸಾಲು ಸಾಲು ಮರಗಳನ್ನು, ಈ ಮರಗಳನ್ನು ನೆಡುವುದರ ಮುಖಾಂತರವಾಗಿ ಇಡೀ ಪರಿಸರವಾದಕ್ಕೆ ತಾನು ಸಾಕ್ಷೀಕರಿಸಿಕೊಂಡಿದ್ದಾರೆ. ಇಂತಹ ಹಿರಿಯ ಜೀವಕ್ಕೆ ನಾವೆಲ್ಲರೂ ನಮಿಸೋಣ. ಜೊತೆಗೆ ನಾವು ಕೂಡ ಈ ಪರಿಸರ ಸಂರಕ್ಷಣೆಯಲ್ಲಿ ಗಿಡ ಮರಗಳನ್ನು ನೆಡುವುದರಲ್ಲಿ ನಾವು ಕೂಡ ನಮ್ಮನ್ನು ತೊಡಗಿಸಿಕೊಳ್ಳೋಣ. ಒಂದೊಂದು ಮರ ಒಂದೊಂದು ಜೀವ ಇದ್ದಂತೆ, ಮನೆಗೊಂದು ಮಗು ಇರಲಿ, ಊರಿಗೊಂದು ವನ ಇರಲಿ ಎನ್ನುವಂತಹ ಪರಿಸರದ ಸಂದೇಶವನ್ನು ಸಾರ್ತಾ ಇಂತಹ ಸಾಧಕರ ಬದುಕಿಗೆ ನಾವು ಗೌರವ ನಮನವನ್ನು ಸಲ್ಲಿಸುವುದರ ಮುಖಾಂತರವಾಗಿ ನಾವು ಪರಿಸರದ ರಕ್ಷಣೆಗಾಗಿ ಗಿಡಗಳನ್ನು, ಗಿಡ ಮರಗಳನ್ನು ನೆಡುವುದಕ್ಕಾಗಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಎನ್ನುವಂತಹ ನುಡಿ ನಮನಗಳನ್ನು ಸಾಲು ಮರದ ತಿಮ್ಮಕ್ಕಳಿಗೆ ನಾನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.